ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದಲ್ಲಿ ಪಂಚಮಸಾಲಿ ಸಮಾಜ ತಾಳಿಕೋಟೆ ಪಂಚಮಸಾಲಿ ಜಗದ್ಗುರುಗಳು ಹಾಗೂ ಸಮಾಜ ಬಾಂಧವರ ಮೇಲಿನ ದೌರ್ಜನ್ಯ ಖಂಡಿಸಿ ಬೃಹತ್ ಪ್ರತಿಭಟನೆ ಹಾಗೂ ರಸ್ತೆ ತಡೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿಎಸ್ ಕಾರ್ಚಿ, ಅಧ್ಯಕ್ಷರು, ಪಂಚಮಸಾಲಿ ಸಮಾಜ ತಾಳಿಕೋಟಿ, ಆರ್ಎಸ್ ಕೂಚಬಾಳ, ಬಿಜೆಪಿ ಜಿಲ್ಲಾಧ್ಯಕ್ಷರು ಕಾಶಿನಾಥ್ ಮುರಾಳ್, ಆರ್ಎಲ್ ಕೊಪ್ಪದ ಗುರುಗಳು, ವೀರೇಶ್ ಬಾಗೇವಾಡಿ, ಗುಂಡಪ್ಪ.
ತಲುಪಿಸಬೇಕು. ಯಾಕಂದ್ರೆ ಮುಂಬರುವ ದಿನಗಳಲ್ಲಿ
ಜೈ ಪಂಚಮಸಾಲಿ! ಬೋಲೋ ಭಾರತ್ ಮಾತಾ ಕಿ! ಯಾವತ್ತು ತಾಳಿಕೋಟೆ ಗ್ರಾಮದ ಪಂಚಮಸಾಲಿ ಬಂಧುಗಳು ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ನಮ್ಮ ಇವತ್ತು ಈ ಪ್ರತಿಭಟನಾ ಮತ್ತು ರಸ್ತೆ ರೋಕೋ ಕಾರ್ಯಕ್ರಮಕ್ಕೆ ಅನ್ಯ ಸಮಾಜದ ಹಿರಿಯರಾಗಿರ್ತಕ್ಕಂಥ ನಮ್ಮ ಭಾಗದ ನೆಚ್ಚಿನ ನಾಯಕರು ಆರ್.ಎಸ್. ಪಾಟೀಲ್ ಆಗಮಿಸಿದ್ದಾರೆ. ಅವರಿಗೂ ಕೂಡ, ಅದರ ಜೊತೆಗೆ ದಿವ್ಯ ಸಾನ್ನಿಧ್ಯವನ್ನು ತಾಯಿ ಮಂಜುಳಾ ತಾಯಿ ಅವರು ವಹಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ಹಾಗೂ ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಕಾರ್ತಿ ಸಾಹೇಬರಿಗೂ ಕೂಡ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ದಿನ ನಾವು ತಾಳಿಕೋಟಿ ತಾಲೂಕು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಯಾವತ್ತೂ ಪಂಚಮಶಾಲಿ ಬಂಧುಗಳು ಇವತ್ತೇನ್ ನಾವು ರಸ್ತೆ ರೋಕವನ್ನು ಮಾಡ್ತಾ ಇದ್ದೇವೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದರ ಅರ್ಥ ತಮ್ಮೆಲ್ಲರ ಮನಸ್ಸಿನಲ್ಲಿ ಅದ. ಏನದ, ಏನಾಗ್ಯದ, ನಮಗ ಆಗಬೇಕಾಗಿರುವುದೇನು ಅನ್ನೋದ್ರ ಬಗ್ಗೆ ತಮ್ಮ ಮನಸ್ಸಿನಾಗ ಅದ. ನಾನೇನು ಹೇಳುವಂತ ಅವಶ್ಯಕತೆ ಇಲ್ಲ. ಮೊನ್ನೆ ನಡೆದಿರ್ತಕ್ಕಂಥ ಸುವರ್ಣಸೌಧದ ಮುಂದೆ ನಮ್ಮ ಸಮಾಜದ ಜಗದ್ಗುರುಗಳಾಗಿರ್ತಕ್ಕಂಥ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಒಂದು ಅಭೂತಪೂರ್ವವಾದಂತ ಒಂದು ಕಾರ್ಯಕ್ರಮವನ್ನ, ಚಳವಳಿಯನ್ನ ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ. ಆ ದಿನ ಏನಾಯ್ತು? ಸರ್ಕಾರದ ಪ್ರತಿನಿಧಿಗಳು ನಮ್ಮನ್ನ ಆಗಮಿಸಿದ್ರು. ಆ ದಿನ ನಮ್ಮೆಲ್ಲ ಸಮಾಜದ ಬಾಂಧವರು ಅವತ್ತು ನೇರವಾಗಿ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೇವೆ, ಮುಖ್ಯಮಂತ್ರಿಗಳು ಬಂದ್ರೆ ಮಾತ್ರ ನಾವು ಇಲ್ಲಿಂದ ಕದಲ್ತೇವೆ ಅನ್ನುವಂತ ಒಂದು ಪಟ್ಟನ್ನು ಅಲ್ಲಿರ್ತಕ್ಕಂಥ ಹೋರಾಟಗಾರರು, ಚಳುವಳಿಗಾರರು ಹಿಡಿದಾಗ ಆ ಪರಿಸ್ಥಿತಿಯಲ್ಲಿ ನಮ್ಮ ಗುರುಗಳು ಒಂದು ಆದೇಶ ಮಾಡಿದ್ರು. ನಾವೆಲ್ಲರೂ ಸುವರ್ಣಸೌಧದ ಮುಂದೆ ಇರತಕ್ಕಂತ ನಮ್ಮ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿಯ ಹತ್ತಿರ ಹೋಗೋಣ, ಅಲ್ಲಿ ನಿಂತು ನಮ್ಮ ಚಳವಳಿಯನ್ನು ಮಾಡೋಣ. ಆ ಚಳವಳಿ ಹತ್ರ, ಆ ಮೂರ್ತಿ ಹತ್ರ ಚಳವಳಿ ಮಾಡಿದಾಗ ಮುಖ್ಯಮಂತ್ರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಹೋಗ್ಲಿ ಅನ್ನುವಂತ ಅವತ್ತಿನ ಒಂದು ನಮ್ಮ ಬೇಡಿಕೆ ಆಗಿತ್ತು. ಆ ದಿನ ಅತ್ಯಂತ ಶಾಂತ ಪ್ರಿಯರಾಗಿರ್ತಕ್ಕಂಥ ಸಮುದಾಯ ಯಾವ್ದಾದ್ರು ಇದ್ರ ಅದು ನಮ್ಮ ಪಂಚಮಶಾಲಿ ಸಮಾಜ. ನಮ್ಮ ಪಂಚಮಶಾಲಿ ಸಮುದಾಯದವರು ಅವತ್ತು ಅತ್ಯಂತ ಶಾಂತವಾಗಿ ಹೋಗ್ತಾ ಇದ್ರು. ವಿಧಾನಸೌಧ ಇನ್ನೇನು ಸ್ವಲ್ಪ ದೂರದಲ್ಲಿರ್ಬೇಕಾದ್ರೆ ಎಲ್ಲ ಸಚಿವ ಮಹೋದಯರು ಹೋದ ತಕ್ಷಣ ಪೊಲೀಸರಿಗೆ ಮೇಲಿನಿಂದ ಆದೇಶ ಬತ್ತೋ ಗೊತ್ತಿಲ್ಲ, ಅವರ ಅಧಿಕಾರಿಗಳಿಂದ ಆದೇಶ ಬತ್ತೋ ಗೊತ್ತಿಲ್ಲ. ಆ ದಿನ ಏನಾಯ್ತಪ್ಪ ಅಂತಂದ್ರ ಎಲ್ಲರ ಮೇಲೆ ಏಕಾಏಕಿ ಪೊಲೀಸರು ಸುತ್ತುಗಟ್ಟಿದ್ರು. ಆ ಕ್ಷಣವನ್ನ, ಆ ಬಿಗುಡಿನ ವಾತಾವರಣವನ್ನ ಎಲ್ಲ ಸಮಾಜದ ಮತ್ತು ಪೊಲೀಸ್ ಅಧಿಕಾರಿಗಳ ಜೊತೆ ವಾಗ್ವಾದ ಆಯಿತು. ನಂತರ ಅವರು ಬ್ಯಾರಿಕೇಡ್ಗಳನ್ನ ಕಿತ್ತಿದ್ರು. ಅದು ಎಲ್ಲ ಆದ್ರೂ ಶಾಂತವಾಗಿದ್ದಂತ ನಮ್ಮ ಸಮುದಾಯದ ಮೇಲೆ ಏಕಾಏಕಿ ಪೊಲೀಸರು ಎಂತ ದೌರ್ಜನ್ಯ, ಎಂತ ಹಿಂಸಾಚಾರ ಅಂದ್ರೆ ಶಾಂತವಾಗಿ ಹೋಗ್ತಾ ಇರ್ತಕ್ಕಂತ ನಮ್ಮ ರೈತರು, ಪಂಚಮಶಾಲಿ ಸಮಾಜದವ್ರು ಅಂದ್ರೆ ಅದರಲ್ಲಿ 99% ರೈತರೇ ಇದ್ದಾರೆ. ನೀವು ಮಾಡಿರೋ ದೌರ್ಜನ್ಯ ಯಾರ ಮೇಲೆ ಅಂದ್ರೆ ನಿಮಗ ಕೊಡ್ತಾ ಇರೋ ಅನ್ನ ಕೊಡ್ತಾ ಇರುವಂತ ರೈತರ ಮೇಲೆ ಅಂತ ಇವತ್ತು ಅತ್ಯಂತ ಗಟ್ಟಿಯಾಗಿ ಹೇಳ್ತೀನಿ. ಇವತ್ತು ನೀವು ಮಾಡಿರ್ತಕ್ಕಂಥ ದೌರ್ಜನ್ಯ, ಹಿಂಸಾಚಾರ, ಅವತ್ತಾಗಿರ್ತಕ್ಕಂಥ ಪೆಟ್ಟು, ನೋವು ನೀವು ಅನ್ಕೊಂಡಿರ್ಬಹುದು ಕೇವಲ ಅಲ್ಲಿ ಬಂದಿರತಕ್ಕಂತ 1 ಲಕ್ಷದೊಳಗೆ ಕೆಲವೊಂದು ಮಂದಿಗೆ ಆಗ್ಯದ ಅಂತೇಳಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಪಂಚಮಶಾಲಿ ಅಲ್ಲಿ ಅವರ ಮೈ ಮೇಲೆ ಬಿದ್ದದ್ದು ನಮ್ಮ ಹೃದಯದ ಮೇಲೆ ಬರದಂತಾಗಿದೆ ಅಂತೇಳಿ ಇವತ್ತು ಗಟ್ಟಿಯಾಗಿ ಹೇಳ್ತೇನೆ. ಈ ಕೃತ್ಯ, ಈ ಕೆಲಸ ಆಗಬಾರ್ದಾಗಿತ್ತು. ಯಾವುದೇ ಕಾರಣಕ್ಕೂ ಯಾವ ಸರ್ಕಾರ ಬಂದರೂ ಕೂಡ ಲಿಂಗಾಯತರ ಮೇಲೆ, ವೀರಶೈವರ ಮೇಲೆ ಇಂಥ ದೌರ್ಜನ್ಯವನ್ನ ಮಾಡಿರಲಿಲ್ಲ. ಇದನ್ನ ನಾವು ಕೂಡ ನಮ್ಮ ಮೇಲೆ ಇಂಥ ಒಂದು ದೌರ್ಜನ್ಯ ಆಗುತ್ತದಂತೇಳಿ ನಾವ್ಯಾರೂ ಭಾವಿಸಿರಲಿಲ್ಲ.
ಆದ್ರೂ ಈ ಕೃತ್ಯ ನಡೆದು ಹೋಗ್ಯದ. ಅದಕ್ಕ ನಮ್ಮ ಸ್ವಾಮೀಜಿಯವರ ಆದೇಶದಂತೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ನಮ್ಮ ಪ್ರತಿಭಟನೆಯನ್ನ ಮಾಡ್ತೇವೆ, ಪ್ರತಿಭಟನೆ ಮಾಡ್ತೇವೆ. ಯಾಕೆ ಪ್ರತಿಭಟನೆ ಮಾಡ್ತೇವೆ? 2A ಮೀಸಲಾತಿ ಕೊಡೋದು ಕಾನೂನಿಗೆ ಬಿಡೋಣ. 2A ಮೀಸಲಾತಿ ಕೊಡೋದನ್ನ ಕಾನೂನಿಗೆ ಬಿಡೋಣ. ನಾವು ಕೇಳ್ತಾ ಇರೋದು, ನಮ್ಮ ಮೇಲೆ ನಾವೇನು ಮಾಡಿದ್ದೇವೆ ತಪ್ಪು ಅಂತೇಳಿ ದೌರ್ಜನ್ಯ ನೀವೆಲ್ಲರೂ ಕೂಡಿ ಮಾಡಿದ್ರಿ. ಅದಕ್ಕ ಉತ್ತರವನ್ನ ಸರ್ಕಾರ ಆದ್ರೂ ಕೊಳ್ಳಿ, ಅಧಿಕಾರಿಗಳಾದ್ರೂ ಕೊಳ್ಳಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಪರವಾಗಿ, ಅಖಂಡ ತಾಳಿಕೋಟಿ ತಾಲೂಕಿನ ಪಂಚಮಶಾಲಿ ಬಾಂಧವರ ಪರವಾಗಿ, ವಿಜಯಪುರ ಜಿಲ್ಲೆಯ ಪರವಾಗಿ ಇವತ್ತು ನಾನು ಕೇಳಲು ಬಯಸ್ತೀನಿ, ನಮ್ಮ ಮೇಲೆ ಅವತ್ತು ರೈತರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಯಾವ ಕಾರಣಕ್ಕಾಗಿ, ಅದರಿಂದ ನಿಮಗೇನು ಲಾಭ ದೊರಕಿತು ಅನ್ನೋದನ್ನ ಸರ್ಕಾರ ಸ್ಪಷ್ಟೀಕರಣ ಪಡಿಸಬೇಕು ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಸರ್ಕಾರದ ಕಡ ತಟ್ಟಲು ಬಯಸುತ್ತೇನೆ. ಇವತ್ತು ಇದರ ಜೊತೆಗೆ ನಾವೆಲ್ಲರೂ
ಪಾಟೀಲ್, ಪ್ರಕಾಶ್ ಶಾಸ್ಬಾಳ್, ನಿಂಗಪ್ಪ ಕುಂಟೋಜಿ, ಶಂಕರಗೌಡ ಪಾಟೀಲ್, ಬಿಎಂ ಪಾಟೀಲ್, ಮುತ್ತು ಪಾಟೀಲ್, ದ್ಯಾಮನಗೌಡ ಪಾಟೀಲ್, ಶಿವಣ್ಣ ಕೊಂಡಗೋಳಿ, ಎಚ್ಎ ಬಿರಾದರ್, ಬಾಪುಗೌಡ ಪಾಟೀಲ್, ಹಲವಾರು ತಾಲೂಕಿನ ಪಂಚಮಸಾಲಿ ಸಮಾಜದ ಮುಖಂಡರು, ಯುವಕರು ಭಾಗವಹಿಸಿದರು. ನಜೀರ್ ಚೋರ್ ಗಸ್ತಿ, C9 KANNADA, Talikote.